ಕವಿತಾ ಮಿಶ್ರಾ ಅವರು ಮಾಡಿರುವಂಥದ್ದು ನಮಗಿಂತ ಸ್ಪೇಸಿಂಗ್ ಕಡಿಮೆ ಇದೆ ಅವರು. ಆಮೇಲೆ ಇದನ್ನ ಕೊಟ್ಟಿರೋದು ಹೇಗೆ ಅಂತ ಹೇಳಂದ್ರೆ ಎಲ್ಲ ಟ್ರಯಾಂಗ್ಯುಲರ್ ಶೇಪ್ ಅಲ್ಲಿ, ಅಂದ್ರೆ ಒಂದು ಇನ್ನೊಂದಕ್ಕೆ ಹೆಚ್ಚು ಮಾಸ್ಕ್ ಆಗಬಾರ್ದು. ಅಲ್ಲ, ಇನ್ ಮುಂದೆ ಬಹುತೇಕ ನಾವು ಇದರಲ್ಲಿ ಉಳುಮೆ ಮಾಡಕ್ಕೆ ಆಗಲ್ಲ.
ಅದೇ. ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Krushi Nirantara. ನಾನಿವತ್ತು ಹಾಲೇಶಪ್ಪ ಎಂಬುವರ ತೋಟಕ್ಕೆ ಬಂದಿದ್ದೀನಿ. ಇವರು ಶಿಕಾರಿಪುರ ತಾಲೂಕು ನಳ್ಳಿಂಕೊಪ್ಪ ಗ್ರಾಮದ ವಾಸಿ. ಇವರು retired joint director of collegiate education, Kalaburagi regional office. ಇವರು ನಿವೃತ್ತಿ ಹೊಂದಿದ ಮೇಲೆ ಸಂಪೂರ್ಣವಾಗಿ ತಮ್ಮನ್ನು ತಾವು ಕೃಷಿಯಲ್ಲಿ ತೊಡಸ್ಕೊಂಡಿದ್ದಾರೆ. ಇವ್ರ ತೋಟದ ವಿನ್ಯಾಸ ಮಾತ್ರ ಭಾಳ ಅದ್ಭುತವಾಗಿದೆ. ಮತ್ತು ಹಾಗೆಲ್ಲಿರೋ ಇವರಲ್ಲಿರೋ ಕೃಷಿ ಆಸಕ್ತಿ ಹಾಗೂ ಕೃಷಿ ಪ್ರೇಮ ಎಲ್ಲರೂ ಮೆಚ್ಚಲೇಬೇಕು. ಇವರು ತೋಟ ಮಾಡೋದಕ್ಕಿಂತ ಮುಂಚೆ ಹಲವಾರು ಪ್ರಗತಿಪರ ರೈತರು, ಹಾರ್ಟಿಕಲ್ಚರ್ ಯೂನಿವರ್ಸಿಟೀಸ್ ಮತ್ತು ನರ್ಸರಿ ಅವರನ್ನು ಸಂಪರ್ಕ ಮಾಡಿ ಗಂಧದ ಜೊತೆ ನಿಜವಾಗ್ಲೂ ಅತ್ಯುತ್ತಮ ಹಣ್ಣಿನ ತಳಿಗಳನ್ನು ಆಯ್ಕೆ ಮಾಡಿದ್ದಾರೆ. ಹೊಸದಾಗಿ ಹಣ್ಣು ಕೃಷಿ ಮತ್ತು ಗಂಧ ಬೆಳೆಯೋರು ಸಂಪೂರ್ಣವಾಗಿ ಈ ವಿಡಿಯೋ ನೋಡಿ, ಮಿಸ್ ಮಾಡಿದೆ.
ಗಂಧದ ಗಿಡ, ಪರ್ಟಿಕ್ಯುಲರ್ಲಿ ಶ್ರೀಗಂಧ, ಅದು 16 ಅಡಿಗೆ ಒಂದು ಕೊಟ್ಟಿದ್ದೀವಿ. ಸಾಲಿಂದ ಸಾಲಿಗೆ 14 ಅಡಿ ಇದೆ. ಈ ಎರಡು ಸಾಲಿನ ನಡುವೆ ಏನಿಲ್ಲ, ಮಾವನ್ನು ಕೊಟ್ಟಿದ್ದೀವಿ. ಎರಡು ಮಾವಿನ ನಡುವೆ ಒಂದು ಸೀತಾಫಲ ಕೊಟ್ಟಿದ್ದೀವಿ. ನಿಜಕ್ಕೂ ಈ ಸ್ಪೇಸಿಂಗಿಗಿಂತ ಇನ್ನೂ ಒಂದು ಸ್ವಲ್ಪ ಅಗಲ ಇಟ್ಕೊಂಡ್ರೆ ಬಹಳ ಒಳ್ಳೇದು ಅಂತ ಹೇಳಿ ನನಗನ್ನಿಸ್ತದೆ. ಆಕ್ಚುಲಿ ಇದಕ್ಕಿಂತ ಕಮ್ಮಿ ಕೊಟ್ಟಿರೋರೇ ಹೆಚ್ಚು.
ಅಂದರೆ ಮ್ಯಾಂಗೋ ಎಲ್ಲ ಸ್ಪ್ರೆಡ್ ಆಗುತ್ತೆ ಅಂತನಾ ಸರ್?
ಸ್ಪ್ರೆಡ್ ಅಲ್ಲ, ಅದರ ಗ್ರೋತ್ ಅನ್ನ ನಾವು ನಿಯಂತ್ರಣ ಮಾಡೇ ಮಾಡ್ತೀವಿ.
High density
of course ನುಗ್ಗೆ ಇರೋದಿಲ್ಲ. ಆವಾಗ ನುಗ್ಗೆ ಇರೋದಿಲ್ಲ, ಈ ತೊಗರಿ ಗಿಗರಿ ಇದು ಯಾವುದೂ ಇರೋದಿಲ್ಲ. ಏನಪ್ಪಾ ಅಂತ ಹೇಳಂದ್ರೆ ಒಂದು ಸಸ್ಪೇನಿಯಾ ಇರುತ್ತೆ ಅಷ್ಟೇ. ಚೊಗಚ ಒಂದು ಇರುತ್ತೆ ಹೋಸ್ಟ್ ಪ್ಲಾಂಟ್ ಆಗಿ ಶ್ರೀಗಂಧಕ್ಕೆ. ನಿಮಗೆ ಗೊತ್ತು, ಅದು ಅಷ್ಟೇನು ತೊಂದರೆ ಕೊಡೋದಿಲ್ಲ ಅದು. ಎಲೆ ಉದುರಿಸ್ಕೊತಾ ಹೋಗ್ತದೆ, ಇನ್ನೊಂದಾಗುತ್ತೆ. ಏನು ಅಂತ ಹೇಳಂದ್ರೆ ಈ ವೀಡ್ ಕಂಟ್ರೋಲಿಂಗಿಗೆ ಅದಕ್ಕೆ ತುಂಬಾ ತ್ರಾಸಾಗತ್ತೆ. ವೀಡ್ ಕಂಟ್ರೋಲ್ ಬಗ್ಗೆ ನಾವು ತುಂಬಾ ಗಮನ ಕೊಡಬೇಕು. ಅದಕ್ಕೆ ನಾನು ವೀಡ್ ಮ್ಯಾಟ್ ಬಗ್ಗೆ ಆಲೋಚನೆ ಮಾಡ್ತಾ ಇರೋದು. ಆಮೇಲೆ ಇದನ್ನ ಕೊಟ್ಟಿರೋದು ಹೇಗೆ ಅಂತ ಹೇಳಂದ್ರೆ ಎಲ್ಲ ಟ್ರಯಾಂಗ್ಯುಲರ್ ಶೇಪ್ ಅಲ್ಲಿ, ಅಂದ್ರೆ ಒಂದು ಇನ್ನೊಂದಕ್ಕೆ ಹೆಚ್ಚು ಮಾಸ್ಕ್ ಆಗಬಾರ್ದು, ತೊಂದರೆ ಕೊಡಬಾರ್ದು, ಗಾಳಿ ಬೆಳಕಿಗೆ ಅಡ್ಡಿ ಆಗಬಾರ್ದು ಅಂತ ಹೇಳಿ ಅನ್ನುವಂತಹ ದೃಷ್ಟಿಯಿಂದ.
ತೊಂದರೆ ಕೊಡಬಾರ್ದು,
ಆ ದೃಷ್ಟಿಯನ್ನು ಇಟ್ಕೊಂಡು ನೋಡಿದ್ರೆ ಈ 16 14ಕ್ಕಿಂತ 18 16 ಅಥವಾ 20 16, 20 18 ಈ ತರ ಕೊಟ್ಕೊಂಡ್ರೆ ಒಳ್ಳೇದು ಅಂತ ಹೇಳಿ. ಗಿಡಗಳು ಕಮ್ಮಿ ಕೊಡ್ತವೆ, ನೋ ಡೌಟ್.
ಅದು ಬೆನಿಫಿಟ್ ಏನಾಗುತ್ತೆ?
ಆದ್ರೆ ಬೆನಿಫಿಟ್ ಏನು ಅಂದ್ರೆ ಸ್ಪೇಸಿಂಗ್ ಜಾಸ್ತಿ ಇದ್ರೆ ಸ್ವಲ್ಪ ಗಾಳಿಯ ಬೆಳಕು ತುಂಬಾ ಚೆನ್ನಾಗಿ ಆಡುತ್ತೆ ಅನ್ನುವಂತ ದೃಷ್ಟಿ. ಆಮೇಲೆ ಇವು ಮಿನಿ ಟ್ರಾಕ್ಟರ್ಗಳನ್ನ ಈಸಿಯಾಗಿ ಓಡಿಸ್ಬೋದು ಅಂತ ಇದರಲ್ಲಿ ಸ್ಪೇಸಿಂಗ್ ಜಾಸ್ತಿ ಇದ್ದಾಗ. ಈಗ ಮಿನಿ ಟ್ರಾಕ್ಟರ್ನ ಹೊಡೆಯೋದು ಕೂಡ ನಮಗೆ ಕಷ್ಟ ಆಗ್ಬಿಡುತ್ತೆ. ಯಾಕೆ ಅಂದ್ರೆ ಗಿಡಗಳು ಬೆಳೆದು ಬ್ರಾಂಚಸ್ ಹರಡ್ಕೊಳ್ತು ಅಂತ ಹೇಳಿದ್ರೆ ಸ್ವಲ್ಪ ತೊಂದರೆ ಕೊಡಬಹುದು ಅನ್ನೋ ಚಾನ್ಸಸ್.
ಉಳುಮೆ ಇಲ್ದೇನೆ ಮ್ಯಾನೇಜ್ ಮಾಡ್ಬೋದಲ್ಲ ಸರ್?
ಉಳುಮೆ ಇಲ್ದಲ್ಲೇ ಮ್ಯಾನೇಜ್ ಮಾಡಬಹುದು, ನೋ ಡೌಟ್. ಅಲ್ಲ, ಇನ್ ಮುಂದೆ ಬಹುತೇಕ ನಾವ್ ಇದ್ರಲ್ಲಿ ಉಳುಮೆ ಮಾಡಕ್ಕೆ ಆಗಲ್ಲ.
ಅದೇ.
ಸೊ ಹಾಗಾಗಿ ಇದನ್ನ ಹಾಗೇನೆ ಮಾಡ್ಬೇಕಾಗತ್ತೆ, ಮ್ಯಾನೇಜ್ ಮಾಡ್ಬೇಕಾಗತ್ತೆ. ಅದಕ್ಕಾಗಿ ವೀಡ್ ಮ್ಯಾಟ್.
Is necessary.
Must. ಅದಿಲ್ದಲೆ ಆಗೋಲ್ಲ ಮ್ಯಾನೇಜ್ ಮಾಡಕ್ಕೆ. ಇಲ್ಲಿ ತೊಂದರೆ ಇರೋದೇನು ಅಂತ ಹೇಳಂದ್ರೆ
ಅಂದ್ರೆ ಬೇರೆ ಕ್ರಾಪ್ ಎಲ್ಲ ಮ್ಯಾನೇಜ್ ಮಾಡ್ಬೋದು, ಕೆಲವೊಂದು ಸ್ಪೆಸಿಫಿಕ್ ಫುಡ್ ಕ್ರಾಪ್ಸ್ ಗೆ ಬೇಕು.
ಫ್ರೂಟ್ ಕ್ರಾಪ್ಸ್ಗೆ ಬೇಕು.
ಬೇಕು.
ವೀಡ್ ಮ್ಯಾಟ್ ಬೇಕು. ಶ್ರೀಗಂಧಕ್ಕೆ ವೀಡ್ ಮ್ಯಾಟಿನ ಅಗತ್ಯ ಇಲ್ಲ.
ಇಲ್ಲ, ಅದಕ್ಕೆ ಬೇಡ ಬಿಡಿ.
ಅದಕ್ಕೆ ಬೇಡ. ಅದಕ್ಕೆ ಅದ್ರ ಸುತ್ತಲ ಏನ್ ಬೇಕಾದ್ರೂ ಬೆಳ್ಕೊಳ್ಳಿ, ಆ ವೀಡನ್ನ ನಾವು ಕಂಟ್ರೋಲ್ ಮಾಡ್ಕೊಂಡ್ರೆ ಆಯ್ತು.
ಆಯ್ತು.
ಅಷ್ಟೇನೆ. ಅಷ್ಟು ಬಿಟ್ರೆ ಇನ್ನೆಂಥದ್ದು ಇಲ್ಲ. ಆದ್ರಿಂದ ಸ್ಪೇಸಿಂಗ್ ಬಗ್ಗೆ ನಾನು ಯಾಕೆ ಅಂತ ಹೇಳಂದ್ರೆ, ಇವರು ಕವಿತಾ ಮಿಶ್ರಾ ಅವರು ಮಾಡಿರುವಂತದ್ದು ನಮ್ಗಿಂತ ಸ್ಪೇಸಿಂಗ್ ಕಡಿಮೆ ಇದೆ ಅವರು. ಶ್ರೀಗಂಧನ 12 ಬೈ 12 ನಲ್ಲಿ ಕೊಟ್ಟಿದ್ದಾರೆ ಅವರು. ಅದರಲ್ಲಿ ನಡುವೆ ಒಂದೊಂದು ಮಾವು ಕೊಟ್ಟಿದ್ದಾರೆ ಅಥವಾ ಬೇರೆ ಕ್ರಾಪ್ ಕೊಟ್ಟಿದ್ದಾರೆ. ಈ ತರ ಮಾಡಿದ್ದಾರೆ. ಇಲ್ಲಪ್ಪ, ನೀವು 4 ಮೀಟರ್ ಹೇಳ್ದಂಗಿತ್ತು.
ಹೌದು, 4 ಮೀಟರ್ ಹೇಳಿದ್ವಿ.
4 ಮೀಟರ್ ಹೇಳಿ.
4 ಮೀಟರ್ ಹೇಳಿದ್ವಿ.
ಸೊ 4 ಮೂರ್ಲೆ 12.
ಒಂದು ಅಲ್ಲಿಗೆ ಒಂದು 14, 15 ಅಡಿ.
14, 15 ಅಡಿ ಬರ್ತಿತ್ತು. ನಾನು ಅದಕ್ಕಿಂತ ಇನ್ನೊಂದು ಸ್ವಲ್ಪ 14, 16 ಕೊಟ್ಟಿದ್ದೀನಿ. 14, 16 ಕೊಟ್ರು ಕೂಡ ನನ್ನ ಇದು ಈಗ ಅನಿಸಿಕೆ, ಈಗೇನೋ ಗಿಡಗಳು ಚಿಕ್ಕದಾವೆ ಸರಿ.
ಇಂಟರ್ ಕಲ್ಚರ್ ಆಪರೇಷನ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ.
ಆದ್ರಿಂದ ಸ್ವಲ್ಪ ಸ್ಪೇಸಿಂಗ್ ಇನ್ನೂ ಜಾಸ್ತಿ ಕೊಡೋದು ಒಳ್ಳೇದು ನನಗನ್ಸೋದು.
ಒಳ್ಳೇದು.
ಆವಾಗ ಗಿಡಗಳನ್ನ ಇನ್ನೂ ಒಂದ್ ಸ್ವಲ್ಪ ಬೆಳೆಯಕ್ ಬಿಡ್ಬೋದು. ಈ ಎಲ್ಲ ಫ್ರೂಟ್ ಕ್ರಾಪ್ ಅನ್ನೋದು ಇನ್ನೂ ಮಾಡ್ಲೇಬೇಕು. ಪ್ರೂನಿಂಗ್ ಮಾಡ್ಲೇಬೇಕು. ಪ್ರೂನಿಂಗ್ ಮಾಡದೆ ಫ್ರೂಟ್ ಕ್ರಾಪ್ ತಗೊಳ್ಳಿಕ್ಕೆ ಆಗೋದೇ ಇಲ್ಲ.
ಅದೇ ಕಮರ್ಷಿಯಲ್ ಕ್ರಾಪ್ ಮಾಡಿರೋದ್ರಿಂದನೇ ಸ್ಪೇಸಿಂಗ್ ಸ್ವಲ್ಪ ಜಾಸ್ತಿ ಆದ್ರೆ ಒಳ್ಳೇದು.
ಆಮೇಲೆ ಪರ್ಟಿಕ್ಯುಲರ್ಲಿ ಗವಾ ಮತ್ತೆ ಇದು ಯಾವುದು ಸೀತಾಫಲ. ಸೊ ಇವುಗಳನ್ನ ನಾವು ಯಾವ ಕಾರಣಕ್ಕೂ ಇಷ್ಟು ಹೈಟಿನ ಮೇಲೆ, ಅಂದ್ರೆ ನಮ್ಮ ಕುತ್ತಿಗೆ ಅಥವಾ ತಲೆ ಹೈಟಿನ್ಗಿಂತ ಜಾಸ್ತಿ ಹೋಗಕ್ ಕೊಡ್ಲೇಬಾರ್ದು.
ಹಾರ್ವೆಸ್ಟಿಂಗ್ ಕಷ್ಟ ಆಗುತ್ತೆ.
ಹಾರ್ವೆಸ್ಟಿಂಗ್ ಕಷ್ಟ ಜೊತೆಗೆ ಅವನ್ನ ಕವರಿಂಗ್ ಮಾಡಕ್ಕಾಗಲ್ಲ. ಬ್ಯಾಗಿಂಗ್ ಮಾಡ್ಬೇಕಲ್ಲ, ಬ್ಯಾಗಿಂಗ್ ಮಾಡಕ್ಕಾಗಲ್ಲ. ಆವಾಗ ಏನಿಲ್ಲ, ನಿಗಿರಿ ಗಿಗ್ರಿ ಅವನ್ನ ಬಗ್ಗಿಸ್ಕೊಂಡು ಏನೋ ಸರ್ಕಸ್ ಮಾಡಬೇಕಾಗತ್ತೆ. ಆದ್ರೆ ಏನಾಗ್ತವೆ, ಹಣ್ಣು ದೊಡ್ಡದಾಗ್ತಾ ಹೋದಾಗೆ ಅವು ಬಾಗಾಕ್ ಶುರುವಾಗ್ತವೆ. ಮತ್ತೆ ಅವಕ್ಕೆ ನಾವು ಸಪೋರ್ಟ್ ಕೊಡಬೇಕು. ಆಕ್ಚುಲಿ ಬರೀ ಗವಾ ಬೆಳೆಯುವಂತವರು ಹೀಗೆ ಗೂಟಗಳನ್ನು ಕೊಡ್ತಾರೆ. ಗೂಟಗಳನ್ನು ಕೊಟ್ಟು ನಡುವೆ ಏನೇ ಇಲ್ಲ ತಂತಿಯನ್ನ ಅಥವಾ ಹುರಿಯನ್ನ ಓಡಿಸ್ತಾರೆ ಅವ್ರು. ಯಾಕೆ ಅಂತ ಹೇಳಂದ್ರೆ ಬಾಗುವಂತ ಹರೆಗಳನ್ನ ಅದ್ರ ಮೇಲೆ ತರಕ್ಕೆ. ಸೊ ನಾವದನ್ನು ಮಾಡಕ್ಕಾಗಲ್ಲ ಇಲ್ಲಿ. ಯಾಕೆ ಅಂತ ಹೇಳಂದ್ರೆ ನಮ್ದು ಮಿಕ್ಸ್ಡ್ ಕ್ರಾಪ್ ಆದ್ರಿಂದ ಈ ನಡುವೆ ಬೇರೆ ಬೇರೆ ಫಲದ ಗಿಡಗಳು ಬರ್ತವೆ, ಅಥವಾ ಎರಡು ಶ್ರೀಗಂಧದ ನಡುವೆ ಒಂದು ಪೇರ್ಲ ಬಂದಿರುತ್ತೆ. ಸೊ ನಾವು ಆ ರೀತಿ ಮಾಡಕ್ಕಾಗಲ್ಲ ಅವ್ರ ರೀತಿನ. ಹಾಗಾಗಿ ಎಷ್ಟು ಅದನ್ನ ಗಿಡ್ಡ ಬೆಳೆಸ್ಕತೀವೋ ಅಷ್ಟು ಅನುಕೂಲ ಆಗುತ್ತೆ.
ಅದೇ ಪ್ರೂನಿಂಗ್ ಎಲ್ಲ ಕರೆಕ್ಟ್ ಮಾಡ್ತಾರೆ.
ಪ್ರೂನಿಂಗ್ ಎಲ್ಲ ಕರೆಕ್ಟ್. ಈಗ ಬನ್ನಿ, ಇಲ್ಲೇ ತೋರಿಸ್ತೀನಿ.
ಇದು ಸುತ್ತ ಇದನ್ನ ಹಾಕಿರೋದಲ್ಲ ಸರ್, ತೊಗರಿ?
ಹಾ, ತೊಗರಿ ಹಾಕಿದ್ದೀನಿ.
ಹೋಸ್ಟ್ ಪ್ಲಾಂಟ್ ಆಗಿ.
ಹೋಸ್ಟ್ ಪ್ಲಾಂಟ್ ಆಗಿ ತೊಗರಿ ಹಾಕಿದ್ದೆ ಇನಿಷಿಯಲ್ ಆಗಿ.
ಈಗ ಸ್ವಲ್ಪ ಮಳೆ ಬಂದ್ರಿಂದ ಗ್ರೋತ್ ಚೆನ್ನಾಗಿ.
ಗ್ರೋತ್ ಚೆನ್ನಾಗ್ ಬಂದಿದೆ. ಅದನ್ನ ಕಟ್ ಮಾಡಿದ್ವಿ, ಮತ್ತೆ ಗ್ರೋತ್ ಬಂದಿದೆ, ಮತ್ತೆ ಕಟ್ ಮಾಡ್ತೀವಿ.
ಮತ್ತೆ ಕಟ್ ಮಾಡ್ತೀರಿ.
ಮತ್ತೆ ಕಟ್ ಮಾಡ್ತೀವಿ. ಅದನ್ನ ದನಗಳಿಗೆ ಹುಲ್ಲನ್ನಾಗಿ ಬಳಸ್ಕೋತೀವಿ. ಒಂದ್ ಸ್ವಲ್ಪ ತೊಗರಿನೂ ಸಿಕ್ತು ಮನೆಗಾಗುವಷ್ಟು.
ಹೌದು.
ಅಂತ ಜಾಸ್ತಿ ಹೋಗ್ಲಿಕ್ಕೆ ಬಿಡ್ಲೇಬಾರ್ದು ನಾವು. ಬಿಟ್ರೆ ತೊಂದ್ರೆ.
ಏನಿಲ್ಲ, ಈ ಲೆವೆಲ್ನಲ್ಲೇ ಮೇಂಟೈನ್ ಮಾಡ್ಕೊಂಡ್ರೆ ಏನಿಲ್ಲ, ಮುಲಾಜಿಲ್ದಲ್ಲೇ ಏನಿಲ್ಲ, ಪ್ರೂನಿಂಗ್ ಮಾಡ್ಬಿಡ್ಬೇಕು. ಹೈಟ್ ಹೋಗುತ್ತಾ ಕಟ್ ಮಾಡಿ ಹೋಗಿ ಹೊಸ ಚಿಗುರು ಬರುತ್ತೆ, ಏನೇ ಇಲ್ಲ, ಮತ್ತೆ ಹೂ ಬರುತ್ತೆ, ಇದು ಬರುತ್ತೆ.
ಸರ್, ಇದು ತಳಿ ವಿಶೇಷತೆ ಏನು ಸರ್?
ಇದು ರೆಡ್ ಡೈಮಂಡ್ ಅಂತ ಹೇಳನ್ನುವಂತ ವೆರೈಟಿ. ನಾನು ಕಲ್ಕತ್ತಾದಿಂದ ತರಿಸಿದ್ದೆ ಆವಾಗ. ಈಗ ಸಿಗುತ್ತೆ, ಈಗ ಬೆಂಗಳೂರಿನಲ್ಲಿ, ಶಿವಮೊಗ್ಗದಲ್ಲೂ ಕೂಡ ಸಿಗುತ್ತೆ. ಏನಪ್ಪಾ ಅಂತ ಹೇಳಿದ್ರೆ ಬಹಳ ಕಡಿಮೆ ಬೀಜಗಳು. ಈಗ ಬಂದಿರುವಂತಹ ಎಲ್ಲಾ ವೆರೈಟಿಗಿಂತಲೂ ಅತ್ಯಂತ ಕಡಿಮೆ ಬೀಜ ಅಂತ ಹೇಳಂದ್ರೆ ಈ ವೆರೈಟಿ.
ಹಾ ಹಾ ಹಾ
ಆಮೇಲೆ ತಿರುಳಿನ ಬಣ್ಣ ಕೆಂಪು, ಪೂರ್ತಿ ಹಣ್ಣಾಗ ಬಿಟ್ಬಿಟ್ರೆ ಒಳ್ಳೆ ಕಲ್ಲಂಗಡಿ ಹಣ್ಣಿನ ಬಣ್ಣ ಬರುತ್ತೆ. ನೀವು ನೋಡಿದ್ರಿ.
ನೋಡಿದೀವಿ, ಟೇಸ್ಟ್ ತುಂಬಾ ಚೆನ್ನಾಗಿದೆ.
ಆದ್ರೆ ಪೂರ್ತಿ ಹಣ್ಣಾದ ಮೇಲೆ ಆ ಬಣ್ಣ ಬಂದ್ರು ಕೂಡ ತಿರುಳಿನ ರುಚಿ ದ್ವಾರಗಾಯಿನ ರುಚಿ ಇರಲ್ಲ.
ಹಾ ಹಾ ಹಾ
ಆ ದ್ವಾರಗಾಯಿ ತಿನ್ನೋದೇ ಒಂಥರ ಮಜಾ, ಕ್ರಿಸ್ಪಿ ಆಗಿರುತ್ತೆ, ಬಹಳ ಬಹಳ ಮಜವಾಗಿರುತ್ತೆ.
ಕ್ರಂಚಿ,
ಆದ್ರೆ ಹಣ್ಣಾಯ್ತು ಅಂದ್ರೆ ಮೆತ್ತಗಾಗುತ್ತೆ, ಬಣ್ಣ ಬಂದಿರುತ್ತೆ ನಿಜ, ಆದ್ರೆ ರುಚಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ.
ಬಟ್ ಮಾರ್ಕೆಟ್ ಅಲ್ಲಿ ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ ಇರೋದು ಈಗ.
ಹೌದು, ಈಗ ಸದ್ಯಕ್ಕೆ. ಈಗ ಇನ್ನೊಂದು ಬಂದಿದೆ ಅಂತ ಹೇಳ್ತಾರೆ, ಆದಿತ್ಯ ರೆಡ್ ಅಂತ ಹೇಳಿ. ಅವರನ್ನ ಕಾಂಟ್ಯಾಕ್ಟ್ ಮಾಡಿದೆ ನಾನು, ಬೆಂಗಳೂರು ದೇವನಹಳ್ಳಿ ಹತ್ರ ಒಬ್ರು ಬೆಳೀತಾ ಇದ್ದಾರೆ. ಸೊ ಆ ವೆರೈಟಿ ಇದಕ್ಕಿಂತ ತುಂಬಾ ಚೆನ್ನಾಗಿದೆ ಅಂತ ಅವರ ಅಂಬೋಣ ಆದ್ರೆ ಎಷ್ಟರ ಮಟ್ಟಿಗೆ ಚೆನ್ನಾಗಿದೆ ಗೊತ್ತಿಲ್ಲ, ನಾವು ತಿಂದು ನೋಡಿಲ್ಲ.
ಅಭಿಪ್ರಾಯ. ನಾವು ಟೇಸ್ಟ್ ಮಾಡಿ
ಅವ್ರು ಹೇಳೋದೇನು ಅಂದ್ರೆ ಆದಿತ್ಯ ರೆಡ್ ಹೊರಗೂ ಕೆಂಬಣ್ಣ ಇರುತ್ತೆ, ಒಳಗ್ ತಿರುಳಿನ ಬಣ್ಣನೂ ಕೆಂಪು, ಬೀಜ ಕಡಿಮೆ, ರೆಡ್ ಡೈಮಂಡ್ಗಿಂತಲೂ ಕೂಡ ಉತ್ಕೃಷ್ಟವಾದದ್ದು ಅಂತ. ಅವರು ನರ್ಸರಿನೂ ಮಾಡ್ತಾ ಇರೋದ್ರಿಂದ ಬಹುತೇಕ ಗಿಡ ರೆಡ್ ಡೈಮಂಡ್ಗಿಂತ ಸ್ವಲ್ಪ ಬೆಲೆ ಹೆಚ್ಚು.
ಹಾ ಹಾ
ಹಾಗಾಗಿ ಮಾರ್ಕೆಟಿಂಗ್ ದೃಷ್ಟಿಯಿಂದ ಅಂದ್ರೆ ನರ್ಸರಿ, ಇದನ್ನ ಜಾಪನೀಸ್ ರೆಡ್ ಅಂತ ಕೂಡ ಕರೀತಾರೆ.
ಇದು ಜಪಾನೀಸ್ ರೆಡ್ ಅಂತಾನು ಕರೀತಾರೆ.
ಶೆಲ್ಫ್ ಲೈಫ್ ಇದೆಯಲ್ಲ, ನೀವು VNR ಬಿಹಿಗೆ ಹೋಲಿಸಿದ್ರೆ ಶೆಲ್ಫ್ ಲೈಫ್ ಸ್ವಲ್ಪ ಕಡಿಮೆ.
ಕಮ್ಮಿ.
ನೋ ಡೌಟ್. VNR ಬಿಹಿ ಒಂದು 4-5 ದಿವಸದವರೆಗೂ ಕೂಡ ಅದೇ ತರ ಇರುತ್ತೆ, ಗಟ್ಟಿನೇ ಇರುತ್ತೆ. ಇದು ಹಂಗಲ್ಲ, 4-5 ದಿವಸಕ್ಕೆ ಆಗ್ಲೇನೆ ಇದರ ರುಚಿ ಮತ್ತು ಅಪಿಯರೆನ್ಸ್, ಮುಖ್ಯವಾಗಿ ಅಪಿಯರೆನ್ಸ್ ಕಡಿಮೆ ಆಗ್ತಾ
ಶ್ರಿಂಕ್ ಆಗುತ್ತೆ ಸ್ವಲ್ಪ, ಅಂದ್ರೆ ಬೇಗ ಮಾರ್ಕೆಟಿಗೆ ಕಳಿಸ್ಬೋದು.
ಹೌದು, ಆದ್ರಿಂದ ಬೇಗ ಮಾರ್ಕೆಟಿಂಗ್ ಆಗ್ಬೇಕು. ಆಮೇಲೆ ಹರಿಯುವಾಗ್ಲೂ ಅಷ್ಟೇ, ಹೆಚ್ಚು ಕಡಿಮೆ ಕಾಯಿ ಅಂತ ನಮಗೆ ಅನ್ಸಿದ್ರು ಅದನ್ನ ಹರಿದ್ ಬಿಡ್ಬೇಕು. ಬಣ್ಣ, ಸಿಪ್ಪೆ ಬಣ್ಣ ಸ್ವಲ್ಪ ಬಿಳಿ ಬಂದ್ರೆ ಸಾಕು, ತಿಳಿ ತಿಳಿ ಬಣ್ಣ ಬಂದ್ಬಿಟ್ರೆ ಸಾಕು, ಹರಿದು ಬಿಡ್ಬೇಕು. ಇನ್ನೊಂದ್ ಸ್ವಲ್ಪ ಬಣ್ಣ ಬರ್ಲಿ, ಎಲ್ಲೋ ಇಶ್ ಆಗ್ಲಿ ಅಂತ ಹೇಳಂತ ಬಿಟ್ಕೊಳ್ಬಾರ್ದು. ಬಿಟ್ಕೊಂಡ್ರೆ ಏನಿಲ್ಲ, ಆಗ್ಲೇ ಅದು ಮಾರ್ಕೆಟ್ ನಲ್ಲಿ ಬೆಲೆ ಕಳ್ಕೊಳ್ಳುತ್ತೆ, ತಗೊಳ್ಳಲ್ಲ ಜನ ಅದು.
ಹೌದು.
ಆದಷ್ಟು ಕಾಯಿ ಮೇಲೇನೆ ಇದನ್ನ ಸೇಲ್ ಮಾಡ್ಬೇಕು.
ಸರಿ.
ಇದು ಕರಿಬೇವು, ಇದು ಯಾವ ವೆರೈಟಿ ಅಂತ ಗೊತ್ತಿಲ್ಲ. ಇದ್ರ ಬೀಜ ಆಂಧ್ರ ಮೂಲ.
ದಾವಣಗೆರೆಯಲ್ಲಿ ಒಬ್ರು ಇದೇ ಬಿಸ್ನೆಸ್ ಮಾಡೋರಿದ್ದಾರೆ, ಅವರು ತರಿಸ್ಕೊಟ್ಟಿದ್ದು ನನಗೆ. ಸೊ ಬೀಜನ ನಾನು ತಗೊಂಡು ಬಂದು ಸಸಿ ಮಾಡಿಕೊಂಡು ಹೋಸ್ಟ್ ಪ್ಲಾಂಟ್ ಆಗಿ ಇರುತ್ತೆ ಅಂತ ಹಾಕಿದ್ದು. ಆಕ್ಚುಲಿ ಇದರಿಂದ ಇನ್ಕಮ್ ಬರುತ್ತೆ ಅಂತ ಹೇಳಲ್ಲ. ಬಿಗಿನಿಂಗ್ ಅಲ್ಲಿ ಹೋಸ್ಟ್ ಪ್ಲಾಂಟ್ ಬೇಕಲ್ಲ, ಆಯ್ತು ಹೋಸ್ಟ್ ಪ್ಲಾಂಟ್ ಆಗಿ ಇದಿರುತ್ತೆ ಅಂದ್ರು. ಯಾರೋ ಒಬ್ರು ಹೇಳಿದ್ರು, ಇಲ್ಲ ನೀವು ಕರಿಬೇವಿನಂತ ಗಿಡ ಹಾಕಿದ್ದು ನಿಮಗೆ ಅದರಿಂದ ಇನ್ಕಮ್ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅದಿರೋದು ಒಳ್ಳೇದು. ಯಾಕೆ ಅಂತ ಹೇಳಂದ್ರೆ ಅದು ಗಟ್ಟಿ ಗಿಡ. ಗಟ್ಟಿ ಗಿಡ ಆದ್ರಿಂದ ಒಳ್ಳೆ ಹೋಸ್ಟ್ ಆಗುತ್ತೆ ಅದು. ಈಗ ನುಗ್ಗೆ ಎಷ್ಟು ವರ್ಷ ಹೋಸ್ಟ್ ಪ್ಲಾಂಟ್ ಆಗಿರ್ತದೆ ನನಗೆ ಗೊತ್ತಿಲ್ಲ.
ಅದಿರುತ್ತೆ 2 to 3 years.
2 to 3 years ವರೆಗೂ ಇದ್ರೆ ಸಾಕು.
ಇರುತ್ತೆ.
ಅಷ್ಟೊತ್ತಿಗೆ ಚೊಗಚೆ ಕೊಟ್ಟಿದ್ದೀವಿ, ಚೊಗಚೆ ಬರುತ್ತೆ.
ಅಂದ್ರೆ ತುಂಬಾ ಹೈಟ್ ಬೆಳೆಯುತ್ತಲ್ಲ ನುಗ್ಗೆ ನೆಕ್ಸ್ಟ್? ಅಂದ್ರೆ ಹಾಗೆ ಬಿಟ್ರೆ?
ಇಲ್ಲ ಇಲ್ಲ, ಅದನ್ನ ಕಟ್ ಮಾಡ್ದ, ಹೋದ ವರ್ಷ ಕಟ್ ಮಾಡಿದ್ವಿ, ಮತ್ತೆ ಬೆಳ್ಕೊಂಡಿದೆ.
ಕಟ್ ಮಾಡಿ
ಏನೇ ಇಲ್ಲ, ಕಟ್ ಮಾಡ್ಬೇಕು. I think wood chipper ತಂದ್ರೆ ಆ ವುಡ್ ಚಿಪ್ಪರ್ ಉಪಯೋಗಿಸ್ಕೊಂಡು ಅದನ್ನ ಪೌಡರ್ ಮಾಡಿ ಮತ್ತೆ ನಮ್ಮ ತೋಟಕ್ಕೋ ಗಿಡಗಳು ಬುಡಕೋ ಕೊಡಬಹುದು ಒಂದ್ ಸ್ವಲ್ಪ ಒಂದ್ ವರ್ಷ ಬಿಟ್ಟು. ಆಮೇಲೆ ನಮ್ಮ ಬಯೋಡೈಜೆಸ್ಟರಿಗೆ ಹಾಕಿ ಸೊ ಏನೆಲ್ಲ ಅದನ್ನ ಪ್ರೊಸೆಸಿಂಗ್ ಮಾಡಕ್ ಸಾಧ್ಯ ಅಂತ ಪ್ರೊಸೆಸಿಂಗ್ ಮಾಡಿ ಸೊ ಗಿಡಗಳಿಗೆ ಕೊಡುವಂತ ಏರ್ಪಾಡು ಮಾಡಬೇಕು. ಇದು ಬಾರೆಹಣ್ಣು. ಸೊ ನಮ್ಮ ವೈಲ್ಡ್ ವೆರೈಟಿ ಬೇರೆ, ಇದು ಬೇರೆ. ಇದನ್ನು ಮಾರ್ಕೆಟ್ನಲ್ಲಿ ನೋಡೇ ಇರ್ತೀರಿ. ಇದನ್ನ ಗೋಲ್ಡ್ ಸುಂದ್ರಿ ಅಂತಾರೆ. ಈಗ ಹೊಸದಾಗಿ ಅದಕ್ಕೆ ಗೊಬ್ಬರ ತುಂಬಬೇಕು.
ಇದಕ್ಕೆ ಏನೇನ್ ತುಂಬ್ತಿದ್ರ ಸರ್? ಇಲ್ಲಿ ಇದ್ರಲ್ಲಿ ಬರೋ ಎಲ್ಲಾ ವೇಸ್ಟ್ ತುಂಬ್ತಾ ಇದ್ರ?
ಇಲ್ಲ, ಎಲ್ಲಾ ವೇಸ್ಟನ್ನು ತುಂಬ್ತಾ ಇಲ್ಲ. ಸೊ ಇಲ್ಲಿವರೆಗೂ ನಾವು ತುಂಬಿದ್ದೇನು ವೇಸ್ಟು ಕಡಿಮೆ ಇತ್ತು ಅನ್ನೋ ಕಾರಣದಿಂದ ಸ್ವಲ್ಪ ನುಗ್ಗೆ ಕಡ್ದಿದ್ವಲ್ಲ, ಆವಾಗ ಹಾಕಿದ್ವಿ. ನುಗ್ಗೆ ಸೊಪ್ಪೆಲ್ಲ ಇದ್ರಾಗೆ ಉದುರಿತ್ತು. ಇದರಲ್ಲಿ ಹಟ್ಟಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಆಮೇಲೆ ಒಂದಿಷ್ಟು ಕುರಿ ಗೊಬ್ಬರ, ಇವೆರಡನ್ನು ಸೇರಿಸಿ ಇದಕ್ಕೆ ಸೂಡೋಮೊನಾಸು,
ಟ್ರೈಕೋಡರ್ಮಾ,
ಟ್ರೈಕೋಡರ್ಮಾ ಅವನ್ನೆಲ್ಲ ತಗೊಂಡು ಬಂದು ಮಿಕ್ಸ್ ಮಾಡಿ ಇದಕ್ಕೆ ತುಂಬಿದ್ವಿ. ಎರೆಹುಳ ಬಿಟ್ಟಿದ್ವಿ.
ಇದಕ್ಕೆ ಇದಕ್ಕೇನೆ ಬಿಟ್ಟಿದ್ವಿ.
ಇದಕ್ಕೆ ಸೊ ಆದ್ರಿಂದ ಈಗ ಅದನ್ನ ತಕೊಂಡು ಉಪಯೋಗಿಸ್ಕೊಂಡು ಮತ್ತೆ ಇದಕ್ಕೆ ಗೊಬ್ಬರ ತುಂಬಬೇಕು. ಇನ್ನು ಮೇಲೆ ಏನು ಇಲ್ಲ, ಫೀಲ್ಡ್ ವೇಸ್ಟ್ ಏನ್ ಸಿಗುತ್ತೆ ಆ ಎಲ್ಲ ಕ್ರಾಪ್ ವೇಸ್ಟ್ನೆಲ್ಲ ತಗೊಂಡು ಬಂದು ಇದಕ್ಕೆ ತುಂಬಾ ವ್ಯವಸ್ಥೆ ಮಾಡಬೇಕು.
ನಿಮ್ ತೋಟ ಗೊಬ್ಬರ ನಿಮ್ಮಿಂದನೇ ಆಗ್ಬೇಕು.
ಹೌದು ಹೌದು ಹೌದು. ಯಾಕೆ ಅಂತ ಹೇಳಂದ್ರೆ ನಾವು ಹಣ್ಣಿನ ಗಿಡಗಳಿಗೆ ಅನಿವಾರ್ಯವಾದಾಗ ಮಾತ್ರ ಕೆಮಿಕಲ್ ಸ್ಪ್ರೇ ಕೊಡ್ತೀವಿ ಹೊರತು ಉಳಿದಾಗೇನೆ ಸೊ ಬಯೋಪೆಸ್ಟಿಸೈಡ್ಗಳು ಮತ್ತೆ ಇದನ್ನೇ ಉಪಯೋಗಿಸೋದು, ಈ ಗೊಬ್ಬರನೇ ಉಪಯೋಗಿಸೋದು. ಕೆಮಿಕಲ್ ಸ್ಪ್ರೇ ಅನಿವಾರ್ಯಪ್ಪ. ಫಾರ್ ಎಕ್ಸಾಂಪಲ್ ಮಿಲಿ ಬಗ್ನಂತದ್ದು ಕಂಟ್ರೋಲ್ಗೆ ಬರಲಿಲ್ಲ ಅಂತ ಹೇಳಿದಾಗ ಸೊ ಆವಾಗ ಒಂದು 2 ಸ್ಪ್ರೇಯನ್ನ ನಾವು ಬಯೋಪೆಸ್ಟಿಸೈಡ್ ಕೊಡ್ತೀವಿ. ಮಿಲಿ ರೇಸ್ ಅಂತ ಹೇಳಿ ಬಂದಿದೆ, ಅದನ್ನ ಕೊಡ್ತೀವಿ.
ಇದರಲ್ಲಿ ಗೋ ಕೃಪಾಮೃತ ಎಲ್ಲ ನೀವೇ?
ಹಾ, ಗೋಕೃಪಾಮೃತ ನಾವೇ ರೆಡಿ ಮಾಡ್ಕೋತೀವಿ. ಆಮೇಲೆ ವೇಸ್ಟ್ ಡಿಕಂಪೋಸರ್ ರೆಡಿ ಮಾಡ್ಕೋತೀವಿ. ವೇಸ್ಟ್ ಡಿಕಂಪೋಸು ಮತ್ತೆ ಗೋಕೃಪಾಮೃತವನ್ನ.
ವೇಸ್ಟ್ ಡಿಕಂಪೋಸರ್ ನೀವೇ ರೆಡಿ ಮಾಡ್ಕೊ?
ಹಾ, ನಾವೇ ವೇಸ್ಟ್ ಡಿಕಂಪೋಸು ಒಂದು 2 ಬಾಟ್ಲು ತಂದ್ರೆ ಸಾಕು.
ಹೇಗೆ ರೆಡಿ ಮಾಡ್ತೀವಿ?
ಆಕ್ಚುಲಿ ಒಂದು ಬಾಟ್ಲು ಅಂತ ಹೇಳ್ತಾರೆ, ಸ್ವಲ್ಪ ಕ್ವಿಕ್ ಆಗಿ ಆಗ್ಬೇಕು ಅಂತ ಹೇಳಂದ್ರೆ 2 ಬಾಟ್ಲು ತಂದ್ರೆ ಸಾಕು. ಒಂದೇ ಬಾಟ್ಲು ಸಾಕಾಗುತ್ತೆ ಇನ್ಫ್ಯಾಕ್ಟ್. ಏನಿಲ್ಲ, ಅದಕ್ಕೊಂದು 2 kg ಬೆಲ್ಲ, ಒಂದು ಡಬ್ಬಿ ವೇಸ್ಟ್ ಡಿಕಂಪೋಸ್ ಅದು ಸೊಲ್ಯೂಷನ್, ಒಂದು 200 ಲೀಟರ್ ನೀರು. ಅದನ್ನ ಹಾಕಿ ಏನಿಲ್ಲ, ಬೆಳಿಗ್ಗೆ ಸಾಯಂಕಾಲ ಚೆನ್ನಾಗಿ ತಿರುಗಿಸ್ಬಿಟ್ರೆ 7 ದಿವಸಕ್ಕೆ ರೆಡಿ ಆಗುತ್ತೆ. ಅದರಿಂದ ನಾವು ಮತ್ತೆ ಏನಿಲ್ಲ ಕಂಟಿನ್ಯೂಸ್ ಮಾಡ್ಕೊಳ್ತಾ ಹೋಗ್ಬೋದು, ಸಾವಿರಾರು ಲೀಟರ್ ಮಾಡ್ಕೊಳ್ಬೋದು. ಈವನ್ ಗೋಕೃಪಾಮೃತನೂ ಕೂಡ ಅಷ್ಟೇ. ಗೋಕೃಪಾಮೃತಕ್ಕೆ ಒಂದೇನಪ್ಪಾ ಅಂತ ಹೇಳಂದ್ರೆ ದೇಸಿ ಆಕಳ ಫ್ರೆಶ್ ಮಜ್ಜಿಗೆ ಬೇಕು.
ಏನ್ ಹೇಗೆ ತಯಾರು ಮಾಡ್ತೀವಿ ಸರ್ ಗೋ ಕೃಪಾಮೃತ ಜನರಿಗೆ?
200 ಲೀಟರ್ಗೆ. ಗೋಕೃಪಾಮೃತ ಕಲ್ಚರ್ ಬೇರೆ ಯಾರು ಮಾಡಿದ್ದಾರೆ ನೋಡಿ, ಅವ್ರ ಹತ್ರ 2 ಲೀಟರ್ ತರಬೇಕು. 2 ಲೀಟರ್ ಗೋಕೃಪಾಮೃತದ ಕಲ್ಚರ್ ಅಂತದ್ದು, ಅದಕ್ಕೆ ಮತ್ತೆ 2 ಕೆಜಿ ಬೆಲ್ಲ. ಇದಕ್ಕೆ ಹಾಕ್ದಾಗೆ ನಾವು ವೇಸ್ಟ್ ಕಂಪೋಸಿಗೆ ಹಾಕ್ದಾಗೆ 2 ಕೆಜಿ ಬೆಲ್ಲ, ಆಮೇಲೆ 2 ಲೀಟರ್ ಮಜ್ಜಿಗೆ, ಫ್ರೆಶ್ ಮಜ್ಜಿಗೆ, ಆಮೇಲೆ ಆ ಕಲ್ಚರ್ 2 ಲೀಟರ್. ಇವನ್ನ ಹಾಕಿ ತಿರುವಿದ್ರೆ 200 ಲೀಟರ್ 7 ದಿವಸದಲ್ಲಿ ತಯಾರಾಗುತ್ತೆ. ಬೆಳಿಗ್ಗೆ ಸಾಯಂಕಾಲ 2 ಹೊತ್ತು ತಿರುಗಿಬಿಟ್ರೆ 7 ದಿವಸದಲ್ಲಿ ತಯಾರಾಗುತ್ತೆ.
ಇದು ಒಂದೇ ಡೈರೆಕ್ಷನ್ ಅಲ್ಲಿ ತಿರುಗಿಸ್ತಾರೆ.
ಆದ್ರೆ
ಆಮೇಲೆ ಅದನ್ನ ಡೈರೆಕ್ಟ್ ಆಗಿ ಪ್ಲಾಂಟ್ಸ್ ಕೊಡ್ತೀರಾ ಸರ್?
ಪ್ಲಾಂಟ್ಸ್ಗೆ ಇದು ಡ್ರಿಪ್ ಅಲ್ಲಿ ವೆಂಚೂರಿ ಮೂಲಕ ಕೊಡ್ತೀವಿ.
ಇದು ಡ್ರಿಪ್ ಅಲ್ಲೇ ಕೊಡ್ತೀರಾ? ಕೊಡ್ತೀರಾ.
ಕೊಡ್ತೀವಿ. ಈವನ್ ಸ್ಪ್ರೇನು ಕೂಡ ಮಾಡಬಹುದು, ಸ್ಪ್ರೇನು ಮಾಡ್ತೀವಿ. ಗಿಡಗಳಿಗೆ ಸ್ಪ್ರೇನು ಮಾಡ್ತೀವಿ. ಆಮೇಲೆ ಸಸಿಗಳನ್ನು ತಯಾರು ಮಾಡ್ಕೊಳ್ಳುವಾಗ ಒಂದು ಅರ್ಧ ಕ್ಯಾನ್ನಲ್ಲಿ ಅರ್ಧ ನೀರಿಗೆ ಅರ್ಧ ಗೋಕೃಪಾಮೃತ ಅಥವಾ ವೇಸ್ಟ್ ಕಾಂಪೋಸು ಇವನ್ನ ತಗೊಂಡು ಏನೇ ಇಲ್ಲ ನೀರು ಕೊಡ್ತೀವಿ ಸಸಿಗೆ, ಅದನ್ನು ಮಾಡ್ತೀವಿ.
ಓಕೆ.
ಸೊ ಇದನ್ನ ಮಾಲ್ಟಾ ಅಂತ ಹೇಳಿ ಕೆಲವು ರೈತರು ಬೆಳೆದಿದ್ದಾರೆ ಇದನ್ನ. ಅವ್ರು ಹೇಳೋದೇನು ಅಂತ ಹೇಳಂದ್ರೆ ಇದು ಒಳ್ಳೆ ವೆರೈಟಿ, ತುಂಬಾ ಕಾಯಿ ಹಿಡಿಯುತ್ತೆ, ಆದ್ರಿಂದ ಇದನ್ನ ರೈತರು ಬೆಳೆದ್ರೆ ಒಳ್ಳೇದು ಅಂತ ಹೇಳಿ. ಬಹುತೇಕ ಬಿಸಿಲು ನಾಡಿನಲ್ಲಿ ಇದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ನಮ್ಮಲ್ಲಿ ಹೇಗೆ ಬರುತ್ತೋ ಗೊತ್ತಿಲ್ಲ. ಏನು ಅಂದ್ರೆ ಎಲ್ಲಾ ಹಣ್ಣುಗಳ ವೆರೈಟಿಗಳು ಇರ್ಲಿ ಅಂತ ಹೇಳೋ ಕಾರಣದಿಂದ ನಾನು ಒಂದು 5 ಹಾಕಿದ್ದೀನಿ, ನೋಡ್ಬೇಕು ಹೇಗೆ ಬರುತ್ತೆ ಅಂತ ಹೇಳನ್ನುವಂತ.
ಅಟ್ಲೀಸ್ಟ್ ಮನೆ ಪರ್ಪಸ್.
ಹೌದು, ನಮ್ಮ ಸ್ವಂತ ಉಪಯೋಗಕ್ಕಾದ್ರೂ ಏ ನಾವು ಬೆಳೆದದ್ದಪ್ಪ ಅಂತ ಹೇಳಿ ತಿಂದು ಸಂತೋಷ ಪಡ್ಬೋದು, ಅದಕ್ಕೇನ್ ತೊಂದರೆ ಇಲ್ಲ. ಎಲ್ಲಾ ವೆರೈಟಿಗಳನ್ನು ರೈತರು ಒಂದು 4 5 ಗಿಡಗಳನ್ನ ಹಾಕೊಂಡ್ರೆ ಬೇರೆ ಹಣ್ಣಿನ ಗಿಡಗಳ ಜೊತೆಗೆ ಬೇರೆ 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 ಹಣ್ಣನ್ನ ಹಾಕೊಂಡ್ರೆ ಒಳ್ಳೇದು ಅಂತ ಹೇಳಿ ಅನ್ನಿಸ್ತದೆ. ಹಂಗಾಗಿ ಈ ವೆರೈಟಿನ ಹಾಕಿದ್ದೀನಿ.